ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಕಳೆದ ಸಂಚಿಕೆಯಲ್ಲಿ ಹೇಗೆ ನರೇಂದ್ರ ಮೋದಿ ಅವರನ್ನು ಮಂಡಿಯೂರುವ ಹಾಗೆ ಮಾಡಬೇಕು ಅಥವಾ ಹೇಗೆ ಅವರ ಹತ್ಯೆಗೆ ಸಂಚನ್ನು ಮಾಡಬೇಕು ಅಂತ ಜೈಷೆ ಮೊಹಮ್ಮದ್ ಮತ್ತು ಇತರ ಉಗ್ರ ಸಂಘಟನೆಗಳು ಮಾಡಿದಂಥ ಸ್ಕೆಚ್ ಬಗ್ಗೆ ಹೇಳಿದ್ದೆ. ಬಿಹಾರದಲ್ಲಿರುವಂಥ ಗಾಂಧಿ ಮೈದಾನದಲ್ಲಿ, ಪಾಟ್ನಾದ ಗಾಂಧಿ ಮೈದಾನದಲ್ಲಿ ನರೇಂದ್ರ ಮೋದಿ ಅವರ ರ್ಯಾಲಿ ಆಗತ್ತೆ. ಆ ರ್ಯಾಲಿಯಲ್ಲಿ ಸರಿಯಾಗಿ ಅವ್ರನ್ನ ಟಾರ್ಗೆಟ್ ಮಾಡಬೇಕು, ಅವ್ರನ್ನ ಮುಗಿಸಬೇಕು ಅನ್ನುವಂಥ ಸಂಚುಗಾರಿಕೆ ನಡೀತಾ ಇರುತ್ತೆ. ನಮ್ಮ ಗುಪ್ತಚರ ದಳಗಳು ಎಷ್ಟು ನಿಖರವಾಗಿ ಮಾಹಿತಿಯನ್ನು ಸಂಗ್ರಹ ಮಾಡ್ತಾರೆ ಅಂದರೆ, ನೇರವಾಗಿ ಗೃಹ ಇಲಾಖೆಗೆ ವಿಷಯ ಹೋಗುತ್ತೆ, ಅಮಿತ್ ಶಾಗೆ ವಿಷಯ ತಿಳಿಯುತ್ತೆ, ನರೇಂದ್ರ ಮೋದಿ ಅವರಿಗೆ ವಿಷಯವನ್ನು ತಿಳಿಸಲಾಗತ್ತೆ. ಪಟ್ನಾದಲ್ಲಿ ಒಂದೇ ಒಂದು ಗಾಂಧಿ ಮೈದಾನದಲ್ಲಿ ಸಭೆಯನ್ನು ಮಾಡಲಾಗುವುದಿಲ್ಲ ನರೇಂದ್ರ ಮೋದಿ ಅವರದು. ಗಾಂಧಿ ಮೈದಾನದವರೆಗೂ ರೋಡ್ ಶೋವನ್ನು ನರೇಂದ್ರ ಮೋದಿ ಮಾಡ್ತಾರೆ, ಆದರೆ ಗಾಂಧಿ ಮೈದಾನದಲ್ಲಿ ಅವರ ಸಾರ್ವಜನಿಕ ಭಾಷಣವನ್ನು ಏರ್ಪಡಿಸಲಾಗುವುದೇ ಇಲ್ಲ. ಇದನ್ನು ನೋಡಿ ತಲೆ ಕೆಟ್ಟು ಹೋಗ್ಬಿಡತ್ತೆ ಈ ಉಗ್ರರ ಈ ತಂಡಕ್ಕೆ. ಹಾಗಾದರೆ ಬೇರೆ ಏನು ಮಾಡಬೇಕು? ಏನು ಮಾಡಬೇಕು ಅಂತಂದರೆ, ಯಾವ ಏಪ್ರಿಲ್ 22ನೇ ತಾರೀಕು ಕಾಶ್ಮೀರದಲ್ಲಿ 26 ಜನರ ಹತ್ಯೆಯನ್ನು ಮಾಡಲಾಯಿತೋ, ಅದೇ ರೀತಿಯಾಗಿ ಇಡೀ ದೇಶ ಬೆಚ್ಚಿ ಬೀಳುವ ಹಾಗೆ ಬೇರೆ ಬೇರೆ ಸ್ಥಳಗಳಲ್ಲಿ 30 ಸ್ಥಳಗಳಲ್ಲಿ ದಾಳಿಯನ್ನು ಮಾಡಬೇಕು. ಇದು ಒಂದು ಮೋಡಸ್ ಆಪರಂಡಿ. ಇನ್ನೊಂದು, ನಾನೀಗಾಗಲೇ ಹೇಳಿದಾಗ ಮೊಯ್ಯುದ್ದೀನ್ ಅನ್ನುವಂಥ ಡಾಕ್ಟರ್ ಮಾಡಿದಂಥ ರೆಸಿನ್ ಎನ್ನುವಂಥ ರಾಸಾಯನಿಕ. ಈ ರೆಸಿನ್ ಮೂಲಕ ದೇವಸ್ಥಾನದ ತೀರ್ಥಗಳಲ್ಲಿ ಇದನ್ನು ಬೆರೆಸುವುದು, ನೀರಿನ ಟ್ಯಾಂಕ್ಗಳಲ್ಲಿ ಇದನ್ನು ಬೆರೆಸುವುದು. ಅಷ್ಟೇ ಅಲ್ಲ, ಇದು ಎಷ್ಟು ಉಗ್ರ ಪ್ರತಾಪವನ್ನು ಮಾಡುತ್ತೆ ಅಂತಂದರೆ, ಗಾಳಿಯಲ್ಲಿ ಇದು ಹೋದರೆ ಶ್ವಾಸಕೋಶಕ್ಕೆ ಹೋಗಿ ಮನುಷ್ಯ ಸತ್ತೇ ಹೋಗ್ತಾನೆ. ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಸಾವು ಸಂಭವಿಸುತ್ತೆ. ಆ ರೀತಿಯದಾದಂಥ ಇನ್ನೊಂದು ಉಗ್ರ ಕೃತ್ಯವನ್ನು ನಡೆಸುವುದು. ಇಲ್ಲಿವರೆಗೂ ಈ ರೀತಿಯದಾದಂಥ ಕೆಮಿಕಲ್ ಬಾಂಬನ್ನು ಭಾರತದಲ್ಲಿ ನಾವು ಪ್ರಯೋಗ ಮಾಡಿಲ್ಲ. ಈ ಬಾರಿ ಇದನ್ನು ಮಾಡಬೇಕು ಅಂತ ಮತ್ತೊಂದು ಕಡೆ ಸ್ಕೆಚ್ ಹಾಕಲಾಗತ್ತೆ. ಹಾಗಾದರೆ ದಿಲ್ಲಿಯ 30 ಕಡೆ ಯಾಕೆ? ಯಾಕೆ ದಿಲ್ಲಿಯ 30 ಕಡೆ ಅಂತಂದರೆ, ಬಿಹಾರ, ಉತ್ತರ ಪ್ರದೇಶದಿಂದ ವಲಸೆ ಬಂದಂಥ ಬಹಳಷ್ಟು ಕೆಲಸಗಾರರು ಹಳೆ ದಿಲ್ಲಿಯಲ್ಲಿ ವಾಸವಾಗಿದ್ದಾರೆ. ಅಲ್ಲಿ ಕಾರ್ಮಿಕರಾಗಿ ಕೆಲಸ ಮಾಡ್ತಾ ಇದ್ದಾರೆ, ಬೇರೆ ಬೇರೆ ಉದ್ಯೋಗಗಳಲ್ಲಿ ತೊಡಗಿಸಿಕೊಂಡಿದ್ದಾರೆ. ಸದರ್ ಬಜಾರ್ ಇರಬಹುದು, ನಿಜಾಮುದ್ದೀನ್ ಇರಬಹುದು, ಅಥವಾ ಈ ಲಾಲ್ ಕಿಲಾ ಇರಬಹುದು, ಚಾಂದನಿ ಚೌಕ್ ಇರಬಹುದು, ಇಲ್ಲೆಲ್ಲ ಅವರು ಕೆಲಸ ಮಾಡ್ತಾರೆ. ಒಂದು ವೇಳೆ ಈ ರೀತಿಯಾದಂಥ ದಾಳಿಗಳು ಸರೋಜಿನಿ ಮಾರ್ಕೆಟು ಅಥವಾ ಸಂಸತ್ ಮಾರ್ಗ ಅಲ್ಲಿ ಮಾಡಿದರೆ ಅದರಿಂದ ಪ್ರಯೋಜನ ಆಗೋದಿಲ್ಲ. ಈ ರೀತಿ ಬಿಹಾರಿಗಳ ಮೇಲೆ ಅದು ದಾಳಿ ಆಗೋದಿಲ್ಲ. ಅದು ದಾಳಿ ಆಗಬೇಕು ಅಂದರೆ ಬಿಹಾರಿಗಳು ಎಲ್ಲಿ ವಲಸೆ ಬಂದು ಉಳ್ಕೊಂಡಿದ್ದಾರೋ ಆ ಪ್ರದೇಶದ ಮೇಲೆ ದಾಳಿ ಮಾಡಿದಾಗ ಅವರ ಹತ್ಯೆಯಾಗುತ್ತದೆ. ಹತ್ಯೆ ಆದ ತಕ್ಷಣ ಬಿಹಾರದಲ್ಲಿ ಅದರ ಪರಿಣಾಮ ಬೀರುತ್ತೆ.
ಯಾವ ಪೋಷಕರು, ಕುಟುಂಬದವರು ಬಿಹಾರದಲ್ಲಿ ಮೂಲ ವಾಸವನ್ನು ಮಾಡ್ತಾಯಿದ್ರು, ಅವರ ಮಕ್ಕಳು, ಅವರ ಚಿಕ್ಕಪ್ಪ, ದೊಡ್ಡಪ್ಪ, ಮೊಮ್ಮಗ ಎಲ್ಲ ಇಲ್ಲಿ ದಿಲ್ಲಿಯಲ್ಲಿ ಸತ್ತು ಹೋದರೆ ಚುನಾವಣೆಯ ಸಂದರ್ಭದಲ್ಲಿ ಅತ್ಯಂತ ಘಾತಕವಾದ ಪರಿಣಾಮವನ್ನು ನರೇಂದ್ರ ಮೋದಿ ಅವರ ಸರ್ಕಾರ ಎದುರಿಸಬೇಕಾಗತ್ತೆ, ಭಾರತೀಯ ಜನತಾ ಪಾರ್ಟಿ ಎದುರಿಸಬೇಕಾಗತ್ತೆ. ಹಾಗಾದರೆ ಏನು ಮಾಡಬೇಕು ಅಂದರೆ ದಿಲ್ಲಿಯಲ್ಲಿ 30 ಕಡೆ ಈ ರೀತಿಯಾದಂಥ ಸರಣಿ ಸ್ಫೋಟಗಳನ್ನು ನಡೆಸುವಂಥ ವ್ಯವಸ್ಥೆಯನ್ನು ಮಾಡಬೇಕು. ನಡೆದು ಬಂದ ದಾರಿಯನ್ನು ಹೇಳ್ಬಿಡ್ತೀನಿ ನಿಮ್ಗೆ, ಹೇಗೆ ಆಗ್ತಾ ಬಂತು ಅಂತ step by step calendar of events ಅಂತಾರೆ. ಹೇಗೆ ದೇಶದಾದ್ಯಂತ ಇದರ ಸ್ಕೆಚ್ಗಳನ್ನು ಹಾಕಲಾಗಿತ್ತು ಅಂತ. ಮೊದಲನೇದಾಗಿ 9/1/11/2025ಕ್ಕೆ ಇಸ್ಲಾಮಿಕ್ ಸ್ಟೇಟ್ ಖೊರಾಸಾನ್ ಪ್ರಾವಿನ್ಸ್ ಅನ್ನುವಂಥ ಒಂದು ಸಂಸ್ಥೆ ಇದು, ಉಗ್ರಗಾಮಿ ಸಂಘಟನೆ, ISKP ಅಂತ ಕರೀತಾರೆ ಇದಕ್ಕೆ. ಐಸಿಸ್ನ ಆಫ್ ಶೂಟ್ ಆರ್ಗನೈಸೇಷನ್ ಇದು, ಅಂಗಸಂಸ್ಥೆ. ಈ ಸಂಸ್ಥೆಯ ಮೂಲಕ ಅಹಮ್ಮದ್ ಮೊಹಿಯುದ್ದೀನ್ ಸೈಯದ್ ಅನ್ನುವಂಥ ಒಬ್ಬ ಡಾಕ್ಟ್ರು, ಅಜಾದ್ ಸುಲೇಮಾನ್ ಶೇಖ್ ಅಂತ ಒಬ್ಬ, ಮೊಹಮ್ಮದ್ ಸೊಹೇಲ್ ಮೊಹಮ್ಮದ್ ಸಲೀಂ ಅನ್ನುವಂಥ 3 ಜನರನ್ನು ಗುಜರಾತ್ನ ಗಾಂಧಿನಗರದಲ್ಲಿ ಬಂಧಿಸಲಾಗತ್ತೆ. ಇವರು ಉಗ್ರ ಕೃತ್ಯವನ್ನು ನಡೆಸುವಂಥ ಎಲ್ಲ ತಂತ್ರಗಾರಿಕೆಯನ್ನು ಮಾಡಿದ್ದಾರೆ ಅಂತ ನಮ್ಮ ಗುಪ್ತಚರ ದಳಕ್ಕೆ ಮಾಹಿತಿ ಬರುತ್ತೆ. ಆ ಮಾಹಿತಿ ಬಂದ ತಕ್ಷಣ ಇವರನ್ನು ಗುಜರಾತ್ನ ಗಾಂಧಿನಗರದಲ್ಲಿ ಬಂಧಿಸಲಾಗತ್ತೆ. ಇವರ ಮೂಲ ಎಲ್ಲಿರುತ್ತೆ ಅಂದರೆ ಉತ್ತರ ಪ್ರದೇಶದ ಫರೀದಾಬಾದ್ನಲ್ಲಿರುತ್ತೆ. ಇವರ ಬಳಿ 7 ಗ್ಲೋಕ್ ಪಿಸ್ಟಲ್ಲು, ಬೆರೆಟ್ಟಾ ಪಿಸ್ಟಲ್ಲು, 30 ಸಿಡಿಮದ್ದುಗಳು, 4 ಲೀಟರ್ ಹರಳೆಣ್ಣೆ, ಔಡಲ ಬೀಜಗಳು, ರೈಸಿನ್ ಕೆಮಿಕಲ್ಲು ಎಲ್ಲವನ್ನ ಇವರಿಂದ ವಶಪಡಿಸಿಕೊಳ್ಳಲಾಗತ್ತೆ. ಸ್ವಲ್ಪ ಹಿಂದೆ ಹೋಗಬೇಕು ನಾವು, ಅದು ಅಕ್ಟೋಬರ್ 19ಕ್ಕೆ. ಅಕ್ಟೋಬರ್ 19ಕ್ಕೆ ಈ ಕಾಶ್ಮೀರದಲ್ಲಿ ಏನಾಗಿರುತ್ತೆ ಅಂದರೆ, ಕಾಶ್ಮೀರದ ಶ್ರೀನಗರದಲ್ಲಿ ಬೇರೆ ಬೇರೆ ನಗರಗಳಲ್ಲಿ ಪೊಲೀಸರ ವಿರುದ್ಧ, ಸೇನೆ ವಿರುದ್ಧ ಪೋಸ್ಟರ್ಗಳನ್ನು ಅಂಟಿಸಲಾಗ್ತಾ ಇರುತ್ತೆ. ಇದೊಂದು ದೊಡ್ಡ ಮೋಡಸ್ ಆಪರಂಡಿ, ಇದರಿಂದ ಏನೋ ಭಾಳ ದೊಡ್ಡ ತಂತ್ರಗಾರಿಕೆ ಇದೆ ಅಂತ ಅನುಮಾನ ಬಂದಂಥ ಗುಪ್ತಚರ ದಳ ಇದರ ಕುರಿತು ತಪಾಸಣೆ ನಡೆಸಿದಾಗ ಗೊತ್ತಾಗಿದ್ದೇನು ಅಂದರೆ, ಪುಲ್ವಾಮಾದಲ್ಲಿ ರೆಸಿಡೆಂಟ್ ಮೆಡಿಕಲ್ ಆಫೀಸರ್ ಆಗಿರುವಂಥ ವ್ಯಕ್ತಿ ಡಾಕ್ಟರ್ ಅದಿಲ್ ಅಹ್ಮದ್ ಎನ್ನುವನು ಇದರ ಹಿಂದೆ ಇವರ ಕ್ಯಾಪ್ಟನ್ ಆಗಿದ್ದಾನೆ. ಈತ ಇಡೀ ಮೋಡಸ್ ಆಪರಂಡಿಗೆ ಮುಖ್ಯ ತಂತ್ರಗಾರನಾಗಿದ್ದಾನೆ ಅನ್ನುವಂಥ ಮಾಹಿತಿ ಲಭ್ಯ ಆಗುತ್ತೆ. ಈತನನ್ನು ಬಂಧಿಸಿದಾಗ ಈತನ ಮನೆಯ ಸೇಫ್ ಲಾಕರ್ನಲ್ಲಿ AK-47 rifle ಸಿಗತ್ತೆ. ಈತನ ಜೊತೆ ಒಟ್ಟು ಇವರು 3 ಜನ ಕಾಶ್ಮೀರಿ ವೈದ್ಯರಾಗಿರ್ತಾರೆ. ಇವರ ಬಳಿ ಇವರ ಮಾಹಿತಿಯ ಮೇರೆಗೆ ಫರೀದಾಬಾದ್ನ ಉಗ್ರಾಣದಲ್ಲಿ ಪರೀಕ್ಷೆ ಮಾಡಿದಾಗ 2900 kgಯಷ್ಟು ಸ್ಫೋಟಕ ವಸ್ತುಗಳು ಸಿಗ್ತವೆ, ಮದ್ದುಗುಂಡುಗಳು ಸಿಗ್ತವೆ, ಟೈಮರ್ಗಳು ಸಿಗ್ತವೆ, ವಾಕಿ ಟಾಕಿ ಸಿಗ್ತವೆ. ಇದು ಅನಂತ್ನಾಗ್ನಲ್ಲಿ ನಡೆದಂಥ ಘಟನೆ. ಅಂದರೆ ಕಾಶ್ಮೀರದಲ್ಲಿ ಪುಲ್ವಾಮಾದಲ್ಲಿ ಇದಕ್ಕೆ ಹಾಕಿದಂಥ ಸ್ಕೆಚ್ಚು, ಅಲ್ಲಿ ಶುರುವಾದಂಥ ಮೋಡಸ್ ಆಪರಂಡಿಯ ಮೊದಲ ಭಾಗ ಇದು.
ಅಲ್ಲಿಂದ ನೀವು ಇದರಲ್ಲಿ ಎರಡು ಆರ್ಗನೈಸೇಷನ್ ಇತ್ತು, ಒಂದು ಜೈಷ್ ಎ ಮೊಹಮ್ಮದ್, ಇನ್ನೊಂದು ಅನ್ಸರ್ ಫಜ್ವಲ್ ಉಲ್ ಹಿಂದ್ ಅನ್ನುವಂಥ ಒಂದು ಸಂಸ್ಥೆ. ಎರಡು ಸಂಘಟನೆಗಳು ಇದಕ್ಕಾಗಿ ಕೆಲಸ ಮಾಡ್ತಾ ಇರ್ತವೆ. ಇವರಿಗೆ ದುಡ್ಡನ್ನು ಮತ್ತು ಅಕ್ರಮ ಶಸ್ತ್ರಾಸ್ತ್ರಗಳು ಹೇಗೆ ಬರ್ತಾ ಇರ್ತವೆ ಅಂತಂದರೆ, ಡ್ರೋನ್ ಮೂಲಕ ನಮ್ಮ ಗಡಿಯಲ್ಲಿ ಇದನ್ನು ಕಳಿಸಲಾಗ್ತಾ ಇರುತ್ತೆ. ಗಡಿಯಿಂದ ಇವರು ಅದನ್ನು ಸ್ವೀಕಾರ ಮಾಡ್ತಾ ಇರ್ತಾರೆ. ಮಾಡಿ ಕಾಶ್ಮೀರ ಮತ್ತು ಉತ್ತರ ಪ್ರದೇಶ ಎರಡು ಕಡೆ ಏಕಕಾಲಕ್ಕೆ ಶಸ್ತ್ರಾಸ್ತ್ರ ಸಾಗಾಟ ಮತ್ತು ಇವರ ನೇಮಕಾತಿ ಮತ್ತು ಇವರ ತರಬೇತಿ, ಇಷ್ಟು ಕೆಲಸಗಳನ್ನು ಈ ಮೂರು ಜನ ವೈದ್ಯರು ಒಂದಷ್ಟು ಜನ ಇಮಾಮ್ಗಳು ಸೇರಿ ಮಾಡ್ತಾ ಇರ್ತಾರೆ. ಈ ಅಕ್ಟೋಬರ್ 19ಕ್ಕೆ ಪೋಸ್ಟರ್ ಅಂಟಿಸುವ ಕೆಲಸ ಶುರು ಆಗುತ್ತಲ್ಲ, ಆವಾಗ ಡಾಕ್ಟರ್ ಮುಜಾಮಿಲ್ ಅನ್ನುವಂಥ ವ್ಯಕ್ತಿ ಮತ್ತು ಡಾಕ್ಟರ್ ಶಾಹೀನ್ ಅನ್ನುವಂಥ ವ್ಯಕ್ತಿ ರೆಡ್ ಹ್ಯಾಂಡಾಗಿ ಸಿಕ್ಕಾಕೋತಾರೆ. ಈ ಡಾಕ್ಟರ್ ಶಾಹೀನ್ ಅನ್ನುವಂಥ ಮಹಿಳೆ ಇರ್ತಾಳಲ್ಲ, ಈಕೆಯ ಕಾರಿನಲ್ಲಿ ಗನ್ ಸಿಗತ್ತೆ. ನೋಡಿ, ನಾವು ಯಾವಾಗಲೂ ಹೇಳ್ತಾ ಇದ್ವಿ ಇವರೆಲ್ಲ ಮದರ್ಸಾ ಛಾಪು ಮದರ್ಸಾ ಛಾಪ್ ಅಂತ ಹೇಳ್ಕೊಂಡು ಓಡಾಡ್ತಾ ಇದ್ವಿ. ಈ ಮದರ್ಸಾ ಛಾಪ್ನವ್ರಿಗಿಂತ ಹೆಚ್ಚಾಗಿ ಅಪಾಯಕಾರಿ ಯಾರಪ್ಪ ಅಂದರೆ ಸಾಕ್ಷರರಾದಂಥ ಉಗ್ರರು. ಇವರು ಅತ್ಯಂತ ಅತ್ಯಾಧುನಿಕವಾದಂಥ ತಂತ್ರಜ್ಞಾನವನ್ನು ಬಳಸ್ತಾರೆ. ಚೈನಾದಲ್ಲಿ ಮೆಡಿಕಲ್ ಓದ್ಕೊಂಡು ಬಂದಿರುವಂಥ ಈ ಮುಜಾಮಿಲ್ ಥರದ ವ್ಯಕ್ತಿಗಳು ಭಾರತದಲ್ಲಿ ವಿಷಕಾರಿ ಅನಿಲದ ಮೂಲಕ ಜೈವಿಕವಾದಂಥ ಯುದ್ಧವನ್ನು ಹೇಗೆ ಮಾಡಬೇಕು, ರಾಸಾಯನಿಕ ಯುದ್ಧವನ್ನು ಹೇಗೆ ಮಾಡಬೇಕು ಅಂತ ತಂತ್ರಗಾರಿಕೆ ಮಾಡ್ತಾರೆ. ಒಬ್ಬ ಜಿಹಾದಿ ಮದರ್ಸಾ ಛಾಪ್ ಯಾವ ರೀತಿ ಅಪಾಯವನ್ನು ಒಡ್ಡಬಲ್ಲನೋ ಅದರ 1000 ಪಟ್ಟು ಹೆಚ್ಚಿನ ಅಪಾಯವನ್ನು ಈತ ಒಡ್ಡಬಲ್ಲ. ಇದಾದಮೇಲೆ ಈ ಪ್ರಕರಣ ಫರೀದಾಬಾದಿಗೆ ಬರುತ್ತೆ, ಉತ್ತರ ಪ್ರದೇಶದ ಫರೀದಾಬಾದಿಗೆ. ಅಲ್ಲಿ 360 kg ammonium nitrate ದೊರಕತ್ತೆ, 3 ಮ್ಯಾಗಝಿನ್ಗಳು ಸಿಗ್ತವೆ, 83 ಜೀವಂತ ಗುಂಡುಗಳು ಲಭ್ಯ ಆಗ್ತವೆ, ಸಜೀವ ಗುಂಡುಗಳು ಲಭ್ಯ ಆಗ್ತವೆ, ಅಂದರೆ ಬಳಸಲಾರ್ದು ಅಂತ. ಪಿಸ್ತೂಲ್ಗಳು ಲಭ್ಯ ಆಗ್ತವೆ, 4 ಬ್ಯಾಟ್ರಿಗಳು ಲಭ್ಯ ಆಗ್ತವೆ, ರಿಮೋಟು ಮತ್ತು 5 kg heavy metal ಲಭ್ಯ ಆಗ್ತವೆ. ಯಾರಿರ್ತಾರೆ ಇಡೀ ಮೋಡಸ್ ಆಪರಾಂಡಿಯಲ್ಲಿ? ಯಾರ್ಯಾರಿದ್ರು? ಒಬ್ಬ ಮಸೀದಿಯ ಇಮಾಮ್ ಇರ್ತಾನೆ, ಮೌಲ್ವಿ ಇರ್ಫಾನ್ ಅಹಮ್ಮದ್ ಅಂಥೇಳಿ. ಆತನ ಜೊತೆ ಅರೀಫ್ ನಿಸಾನ್ ದಾರ್ ಅಂಥೇಳಿ, ಮಕ್ಸೂಸ್ ಅಹಮ್ಮದ್ ದಾರ್ ಅಂತೊಬ್ಬ, ಜಮೀರ್ ಅಹಮ್ಮದ್ ಅಂತೊಬ್ಬ, ಯಾಸಿಫ್ ಅಲ್ ಅಫ್ರತ್ ಅಂತ ಒಬ್ಬ. ಇಷ್ಟು ಜನ ಈ ಇಡೀ ಸ್ಕೆಚ್ಚಿನ ಹಿಂದೆ ಕೆಲಸ ಮಾಡ್ತಾ ಇರ್ತಾರೆ. 2900 kg RDXನ bomb, AK-56 rifle, Chinese star pistol, Beretta, AK queen code pistol ಅಂತ ಇದರ ಹೆಸರು ನಾನು ಇವತ್ತೇ ಕೇಳಿದ್ದು. ಈ ರೀತಿಯ ವಸ್ತುಗಳನ್ನು ಒಟ್ಟು ವಶಪಡಿಸಿಕೊಳ್ಳಲಾಗತ್ತೆ ಇವರಿಂದ. ನೋಡಿ, ಮಜಾ ಅಂತಂದರೆ ಒಂದು ಕಡೆ ಕಾಶ್ಮೀರದಲ್ಲಿ ತಂತ್ರಗಾರಿಕೆ ಏಕಕಾಲಕ್ಕೆ ನಡೀತಾ ಇದೆ, ಅದೇ ಸಮಯಕ್ಕೆ ಉತ್ತರ ಪ್ರದೇಶದ ಫರೀದಾಬಾದ್ನಲ್ಲಿ ಇದರ ನಂಟುಗಳಿದ್ದಾವೆ. ಬೆಂಗಳೂರಿನಲ್ಲಿ ಒಬ್ಬ ವ್ಯಕ್ತಿಯನ್ನು ಇದಕ್ಕೋಸ್ಕರ ಬಂಧಿಸಲಾಗುತ್ತೆ. ಆಕೆ ಹೆಸರು ಶಮಾ ಪರ್ವೀನ್ ಅನ್ಸಾರಿ ಅಂಥೇಳಿ.
ಬೆಂಗಳೂರಿನಿಂದ ಶುರುವಾದಂಥ ಈ ಮೋಡಸ್ ಆಪರಂಡಿ ಅಲ್ಲಿಂದ ಕಾಶ್ಮೀರಕ್ಕೆ ಹೋಗಿ, ಕಾಶ್ಮೀರದಿಂದ ಫರೀದಾಬಾದಕ್ಕೆ ಬಂದು ಇಡೀ ದೇಶಾದ್ಯಂತ ಈ ರೀತಿಯ ಸಂಚುಗಳನ್ನು ಮಾಡಿಕೊಂಡು ಸ್ಲೀಪರ್ ಸೆಲ್ಗಳಲ್ಲಿ ಇವರೆಲ್ಲ ಕೆಲಸ ಮಾಡ್ತಾ ಇರ್ತಾರೆ. ಒಂದು ಕಡೆ ಇವರು ತಮ್ಮನ್ನು ಸ್ಥಾನಿಕ ವೈದ್ಯಾಧಿಕಾರಿ ಅಂತ ಘೋಷಿಸ್ಕೊಳ್ಳೋದು, ಮತ್ತೊಂದು ಕಡೆ ಇವರು ಬೇರೆ ಬೇರೆ ಉದ್ಯೋಗಗಳಲ್ಲಿರುವ ಹಾಗೆ ನೋಡ್ಕೊಳ್ಳೋದು. ಅದಾದ ಮೇಲೆ ಇಡೀ ದೇಶಾದ್ಯಂತ ಯಾವ ರೀತಿಯಾದಂಥ ಉಗ್ರ ಕೃತ್ಯಗಳನ್ನು ಮಾಡಬೇಕು ಅನ್ನುವಂಥ ಸ್ಕೆಚ್ ಹಾಕೋದು. ಇದರ ಫಲಶ್ರುತಿಯಾಗಿ ಸೋಮವಾರ ಸಂಜೆ ನಡೆದಂಥ ಉಗ್ರ ಸ್ಫೋಟ. ಈ ಸ್ಫೋಟದ ವಿಚಿತ್ರ ಏನಪ್ಪ ಅಂತಂದರೆ, ಒಬ್ಬ ವ್ಯಕ್ತಿ ಮಧ್ಯಾಹ್ನ 3:18 ಹುಂಡೈ i20 ಕಾರನ್ನು ನಿಲ್ಲಿಸ್ತಾನೆ. ಈ ಕಾರು ಸಲ್ಮಾನ್ ಅನ್ನುವಂಥ ವ್ಯಕ್ತಿ ಗುರುಗ್ರಾಮ್ನಲ್ಲಿ ಇದನ್ನು ಮಾರಾಟ ಮಾಡಿರ್ತಾನೆ. ಅಲ್ಲಿಂದ 3 ಜನ ಇದನ್ನು ಹಸ್ತಾಂತರ ಮಾಡ್ಕೊಂಡಿರ್ತಾರೆ. ಅದಾದ ಮೇಲೆ ಬಂದು ನಿಂತಂಥ ಗೇಟ್ ನಂಬರ್ 1ನಲ್ಲಿ, ಮೆಟ್ರೋ ಸ್ಟೇಷನ್ ಗೇಟ್ ನಂಬರ್ 1, ಆ ಗೇಟ್ ನಂಬರ್ 1 ಸೈಡು ನಿಮಗೆ ಚಾಂದ್ನಿ ಚೌಕ್ ಸಿಗತ್ತೆ, ಮತ್ತೊಂದು ಕಡೆ ಲಾಲ್ ಕಿಲಾ ರೋಡ್ ಸಿಗತ್ತೆ. ಒಂದು ಈ ಮೆಟ್ರೋ ಸ್ಟೇಷನ್ ನೀವು ಹೋದರೆ ದಿಲ್ಲಿಯ ಈ metro station Lal Qila metro station ಅಂತಾರೆ. ಅದಕ್ಕೆ 2 ಗೇಟ್ಗಳಿದಾವೆ, ಗೇಟ್ ನಂಬರ್ 1, ಗೇಟ್ ನಂಬರ್ 2 ಅಂತ. ಗೇಟ್ ನಂಬರ್ 1 ಏನಿದೆ ಅದು ಲಾಲ್ ಕಿಲಾ ಎಂಟ್ರೆನ್ಸ್ ಇರೋದು. ಗೇಟ್ ನಂಬರ್ 2 ಏನು ಬರ್ತದೆ ಅದು ಚಾಂದ್ನಿ ಚೌಕು ಅಲ್ಲಿರುವಂಥ ಬೇರೆ ಬೇರೆ ಪ್ರದೇಶಕ್ಕೆ ಹೋಗುವಂಥ ಪ್ರದೇಶ. ಈ ಗೇಟ್ ಕಡೆ ಈ ಗಾಡಿ ಪಾರ್ಕಿಂಗ್ ಸ್ಲಾಟಲ್ಲಿ ನಿಲ್ಲಿಸಿರ್ತಾನೆ. ಸತತ 3 ಗಂಟೆ ನಿಂತಂಥ ಗಾಡಿ ಕೊನೆಗೆ ನಿಧಾನಕ್ಕೆ ಚಲಿಸ್ಲಿಕ್ಕೆ ಶುರು ಆಗುತ್ತೆ. 6:58ಕ್ಕೆ ಇದ್ದಕ್ಕಿದ್ದ ಹಾಗೆ ಅತ್ಯಂತ ದೊಡ್ಡ ಮಟ್ಟದ ಸ್ಫೋಟದೊಂದಿಗೆ ಸುಮಾರು 9 ಜನರ ಪ್ರಾಣವನ್ನು ತಗೊಳತ್ತೆ. ಇನ್ನಷ್ಟು ಜನ ಸಾವಿನ ಅಂಚಿನಲ್ಲಿದ್ದಾರೆ. 30ಕ್ಕೂ ಹೆಚ್ಚು ಜನ ತೀವ್ರವಾದಂಥ ಗಾಯಾಳುಗಳಾಗಿದ್ದಾರೆ. ಅಂಥದ್ದೊಂದು ಭಯಾನಕ ಸ್ಫೋಟ ಸಂಭವಿಸಿ ಹೋಗುತ್ತೆ. ನೋಡಿ, ಈ ದೇಶವನ್ನು ಆಶ್ಚರ್ಯಗೊಳಿಸಲಿಕ್ಕೆ ನಮ್ಮ ದೇಶದಲ್ಲಿಯೇ ಇರುವಂಥ, ನಮ್ಮ ದೇಶದಲ್ಲಿ ಎಲ್ಲ ಸವಲತ್ತುಗಳನ್ನು ಪಡೆದು ನಮ್ಮ ದೇಶದಲ್ಲಿ ನಮಗೆ ಅನುಕಂಪವನ್ನು ತೋರಿಸಿ ಅಂತ ಮೀಸಲಾತಿಯನ್ನು ಕೇಳ್ತಾ, ನಾವು ಅಲ್ಪಸಂಖ್ಯಾತರು ಅಂತ ಹೇಳ್ತಾ, ತಮ್ಮ ಮೇಲೆ ಅನಗತ್ಯವಾಗಿ ನಿರಂತರವಾಗಿ ಒತ್ತಡ ದೌರ್ಜನ್ಯ ಇದೆ ಅಂತ ಭಾಷಣಗಳನ್ನು ಮಾಡ್ತಾ ಓಡಾಡುವಂಥ ಸಂಘಟನೆಗಳು ಈ ಉಗ್ರರ ಜೊತೆ ಕೈ ಜೋಡಿಸಿದರೆ ಎಂಥ ಅನಾಹುತ ಸಂಭವಿಸಬಹುದು ಅನ್ನೋದಕ್ಕೆ ಇದಕ್ಕಿಂತ ಒಳ್ಳೆಯ ಜ್ವಲಂತ ನಿದರ್ಶನ ಸಿಗಲಿಕ್ಕೆ ಸಾಧ್ಯವೇ ಇಲ್ಲ. ಅದೃಷ್ಟವಶಾತ್ 30 ಕಡೆ ಸಂಭವಿಸಬಹುದಾದಂಥ ಈ ಆಸ್ಫೋಟಕರ ಉಗ್ರ ಕೃತ್ಯ ಒಂದೇ ಜಾಗದಲ್ಲಿ ಸಂಭವಿಸತ್ತಲ್ಲ ಅಂತ ಸಮಾಧಾನ ಪಟ್ಕೊಳ್ಬೇಕು. ಹಾಗಂತ ನರೇಂದ್ರ ಮೋದಿ, ಅಮಿತ್ ಶಾ ಸುಮ್ಮನೆ ಕೂತ್ಬಿಡ್ತಾರಾ? ಈಗಾಗಲೇ ಒಂದು ಮಾತನ್ನು ನರೇಂದ್ರ ಮೋದಿ ಹೇಳಿದ್ದಾರೆ. ಏನಂತಂದರೆ, ನಮ್ಮ ಹೊಸ ಪಾಲಿಸಿಯ ಪ್ರಕಾರ ಆಪರೇಷನ್ ಸಿಂಧೂರನ್ನು ಇಲ್ಲಿವರೆಗೂ ನಿಲ್ಲಿಸಿಲ್ಲ, ನಾವು ಅದಕ್ಕೆ ಪಾಸ್ ಕೊಟ್ಟಿದ್ದೇವೆ, ಸೀಸ್ ಫೈರ್ ಅಲ್ಲ ಅಂತ ಹೇಳಿದರೆ. ಮುಂದಿನ ದಿನಗಳು ಪಾಕಿಸ್ತಾನಕ್ಕೆ ಯಾವ ರೀತಿ ಬೆಚ್ಚಿ ಬೀಳಿಸ್ಬೋದು ಸುಮ್ಮನೆ ಕಲ್ಪನೆ ಮಾಡ್ಕೊಂಡು ನೋಡ್ಕೊಳ್ಳಿ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.